Hi friends, welcome to Kundapra Henmakla lifestyle. Friends, ನಿನ್ನೆ ವಿಡಿಯೋದಲ್ಲಿ ನಾವು ಕಮಲಶಿಲೆ ದೇವಸ್ಥಾನದ ಪರಿಚಯವನ್ನು ಮಾಡಿಕೊಟ್ಟಿದ್ದೇವೆ. ಅದರ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ, ನೋಡ್ಬೋದು ನೀವು. ಇಂದು ನಾವು ಕಮಲಶಿಲೆಯ ಆದಿ ಸ್ಥಳವಾದ ಸುಪಾರ್ಶ್ವ ಗುಹಾಲಯಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೋಗುವ ಈಗ.
ಸುಪಾರ್ಶ್ವ ಗುಹೆಯು ಪ್ರಸಿದ್ಧ ಶ್ರೀ ಬ್ರಾಹ್ಮೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಸಮೀಪದಲ್ಲಿದೆ. ಕೃತಯುಗದಲ್ಲಿ ರಾಜ ಸುಪಾರ್ಶ್ವನು ತಪಸ್ಸು ಮಾಡಲು ಮತ್ತು ತನ್ನ ಪಾಪಗಳಿಂದ ಮೋಕ್ಷವನ್ನು ಪಡೆಯಲು ಹೊಸ ಸ್ಥಳವನ್ನು ಹುಡುಕಿದನು. ಅವನು ಈ ಗುಹೆಯ ಕಡೆಗೆ ಬಂದು ತನ್ನ ಧ್ಯಾನಕ್ಕೆ ಸೂಕ್ತವಾದ ಸ್ಥಳವೆಂದು ಗುಹೆಯನ್ನು ಆರಿಸಿಕೊಂಡನು. ಈ ಕಾರಣದಿಂದಲೇ ಈ ಗುಹೆಗೆ ಸುಪಾರ್ಶ್ವ ಗುಹೆ ಎಂದು ಹೆಸರು ಬಂದಿದೆ.
ಜೋಗಿಗಳು ಕದ್ರಿ ಜೋಗಿ ಮಠದವರು. ಸರ್ಪ ಸಂಚಾರ ಇದೆ ಅಕ್ಕ ಒಳಗಡೆ, ಶಕ್ತಿಪೀಠ ಅಕ್ಕ, ನಾಥ ಪರಂಪರೆ, ಹಾವಿನ ಎಡೆ ಥರ ಇದೆ. ಇಲ್ಲಿ ಭೈರವ ಮಗ ದಿನಾ ಪೂಜೆ ಅಣ್ಣನವರದ್ದು. ನಾವು ಜೋಗಿ ಪರಂಪರೆ ಅಕ್ಕ. ಬ್ಯಾಕ್ ಬೋನ್ ಯಾರೂ ಇಲ್ಲ, ಭಕ್ತರೇ ನಮಗೆ ಬ್ಯಾಕ್ ಬೋನು. ಟೆಂಪಲ್ ಒಂದು ರೂಪಾಯಿ ಸಾಲ, ಗೌರ್ಮೆಂಟಿಂದ ಸಾಲ ಇಲ್ಲ. ತಾಯಿ ಕರೀತಾರೆ, ಸಂಡೇ ಮಾತ್ರ ಜನ ಅಕ್ಕ. ಬೇರೆ ಟೈಮಲ್ಲಿ ಬಂದರೆ ಆರಾಮ ದಾನ ಮಾಡಿಕೊಂಡು ನೆಮ್ಮದಿಯಲ್ಲಿ ನೋಡ್ಕೊಂಡು ಹೋಗ್ಬೋದು. ನಂದಿ ಬೆಳೀತಾ ಇದೆ ಅಕ್ಕ, ಬೇಡ್ಕೊಳ್ಳಿ. ಅದು ಅಣ್ಣನ ನಂಬರ್ ಉಂಟು, ತಗೊಂಡು ಹೋಗಿ. ಪ್ರಸಾದ ಹೆಚ್ಚಿಕೊಡಿ ತಾಯಿ. ದೇವರಿಗೆ ಕಾಣಿಕೆ ಹಾಕೋ ತಟ್ಟೆಗೆ ಹಾಕಿ. ಅಕ್ಕ ಇಲ್ಲಿ ನೋಡಿ, ನನ್ನ ತಮ್ಮನ ಮೇಲೆ ನೀರು ಬೀಳ್ತಾ ಇರತ್ತೆ ಮಗ, ನ್ಯಾಚುರಲ್ ವಾಟರು ಸ್ಪ್ರಿಂಗ್ ಆಗ್ತಾ ಇರತ್ತೆ ಮಗ. ನಿಮ್ಮ ಕಾರ್ ಇದೆ ಅಲ್ಲ ಅಣ್ಣ, ಕಾರ್ ತನಕ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕಮಲಶಿಲೆ ಹೆಸರು ಬರ್ಲಿಕ್ಕೇನೆ ಈ ಗುಹೆ ಕಾರಣ ಮಗ. ಮನುಷ್ಯ ಮಾಡಿರೋದಲ್ಲ, ದೇವ್ರು ಮಾಡಿರೋದು. ಬನ್ನಿ. ಎಷ್ಟು ಜನ?
ಬಂದಿರೋದು ಮಗ. ಕುಡ್ಲದಕ್ಕ ಅಮ್ಮ ಬಂದಿರೋದು ಬೇಡ್ಕೊಣಿ, ಧರ್ಮ ರಕ್ಷಣೆ ಮಾಡಿ ಚಂದ ಇರಿ ತಾಯಿ. ಲಕ್ಷ್ಮಿ ಸರಸ್ವತಿ ಕಾಳಿ ಮಗ ವೀರಭದ್ರ ಆದಿಶಕ್ತಿಯಾಗಿ ಬಂದಿರೋದು. ನಾವು ಜೋಗಿ ಪರಂಪರಮ್ಮ, ಅನುದಿನ ತಾಯಿ ಸೇವೆ ಮಾಡ್ತೀವಿ. ಜನ ಬರಲಿ ಬಾರದೇ ಇರಲಿ, ಸಂಪಾದನೆ ಆಗದೆ ಆಗದೆ ಇರಲಿ, ಈ ತಾಯಿ ಸೇವೆ ಮಾಡ್ತೀವಿ ಮಗ. ಶಕ್ತಿಪೀಠ ಬೇಡ್ಕೊಂಡೋಯ್ನಿ, ಒಳ್ಳೇದಾದ್ರ ಮೇಲೆ ಎಳ್ಳೆಣ್ಣೆ ತಗೊಂಬಂದು ದೀಪ ಹಚ್ಚಿ ಹೋಗಿ ಅಮ್ಮನ ಹತ್ರ ಆಶೀರ್ವಾದ ತಗೊಳ್ಳಿ. ನಾವು ಅಂತೂ ತನ್ನಕ್ಕೆ ಕಷ್ಟದ ಬಿಂದು ಬಂದಿರೋದು. ಈ ದೇವ್ರು ಎಲ್ಲದೂ ಕೊಟ್ಟಿದ್ದಾಳೆ ನಿಮ್ಮ ರೂಪದಲ್ಲಿ. ಆ ದೇವ್ರು ಚಂದ ಇಟ್ಟಿರಲಿ, ಬೇಡ್ಕಣಿ ಬೇಡ್ಕೊ ಮಗ. ಅಮ್ಮ ಬಾವುಲಿ ಇದೆ ಕಣಿ, ಎಂತ ಮಾಡೋದಿಲ್ಲ, ದೇವ್ರದ್ ಬಾವುಲಿ ದೊಡ್ಡಮ್ಮ, ಸಾವಿರ ಮೇಲೆ ಇದೆ ದೊಡ್ಡಮ್ಮ. ಎಲ್ಲ ನ್ಯಾಚುರಲಿ ರಾಕು, ರಾಕ್ ಅಂದ್ರೆ ಕಲ್ಲು, ಎಲ್ಲ ಬಿ ಪಿ ಶುಗರು ಎಳ್ಕೊಳ್ಳುತ್ತೆ, ಬ್ಲಡ್ ಸರ್ಕಲ್ ಮಾಡುತ್ತೆ. ಮಕ್ಳ ಗಾಡಿ ನಿಮ್ ಗಾಡಿ ನೂರೈವತ್ತು ಅಡಿ ಕರ್ಕೊಂಡು ಹೋಗ್ತಾ ಇದ್ದೆ. ನಿನ್ ಕಷ್ಟ ಆದ್ರೆ ಇಲ್ಲೇ ಕೂಕೋ, ಆದ್ರೆ ಬಾ ಇಲ್ಲಿ ಗೋಡೆ ಹಿಡ್ಕಣಕ, ಅಲ್ಲ ದುಡ್ಡು ಬೇಡ ಯಾರನ್ನು, ನಿಧಾನ ಬಾ. ಇದು ನಾಗತೀರ್ಥ ದೇವಸ್ಥಾನಕ್ಕೆ ಹೋಗುತ್ತೆ. ಶಮಲ ನೋಡಿದ್ಯಾ, ಈ ತೀರ್ಥ ದೇವಸ್ಥಾನಕ್ಕೆ ಹೋಗುತ್ತೆ ಮಗ. ಊಟ ಮಾಡಿ ಬಂದಿಯಲ್ಲ, ಆ ಹಳ್ಳಕ್ಕೆ ಹೋಗಿ ಅಮ್ಮನ ಪಾದ ತೊಳಿತದೆ ಮಗ. ಬರ್ತಾ ತಲೆ ಮೇಲೆ ಹಾಕೋ, ನಾಗದೋಷ ಹೋಗುತ್ತೆ. ಈಗ ಮುಟ್ಬೇಡ, ನಾಗದೇವ್ರು ನೋಡ್ಕೊಂಡು ತಲೆ ಮೇಲೆ ಹಾಕೊಳ್ಬೇಕು ಮಗ. ಎಲ್ಲಿಂದೆಲ್ಲ ಬರ್ತಾರೆ ಕೊಂಡೋಗ್ಲಿಕ್ಕೆ. ಸ್ಪ್ರಿಂಗ್ ಬರ್ತಾ ಇರುತ್ತೆ ಮಗ ಭೂಮಿ ಒಳಗಡೆಯಿಂದ. ಪೂಜರು ಬಂದು ಹೋಯ್ತು, ನೀವು ಅಬ್ಸರ್ವ್ ಮಾಡಿದ್ರು ಇಲ್ಲ ಗೊತ್ತಿಲ್ಲ. ಸ್ಪ್ರಿಂಗ್ ಬರುತ್ತೆ ಭೂಮಿ ಒಳಗಡೆಯಿಂದ, ಪವರ್ಫುಲ್ ವಾಟರು. ಬೇಡ್ಕೊಳ್ಳಿ. ಒಂದು ನಿಮಿಷ ವೆಯ್ಟ್ ಮಾಡೋಣ ಪಾಪು, ಬೇಗ ಬೈಕಿನವರು ಬಂದ್ರು. ಭೂಮಿಯಿಂದ ಬರುತ್ತೆ ಮಗ ಸ್ಪ್ರಿಂಗ್. ಮೇಲೆ ಮರ, ಅಲ್ಲಿ ಅಣ್ಣ ಚಪ್ಪಲ್ ಬಿಡಿ ಅಂತ ಬಾಬಾ ಕೇಳಿ ಇಲ್ಲಿ ಮಾಮ, ಪಪ್ಪನ ಕಾರ್ ಇದೆಯಲ್ಲ ಮಗ, ಕಾರ್ ಹತ್ರ ಹೋಗ್ತಾ ಇದೀವಿ. ಈಗ ಅಣ್ಣ ಚಪ್ಪಲ್ ಬಿಡಂತ ಬೋರ್ಡ್ ಹಾಕಿದ್ದಲ್ಲ ಮಗ, ಅಲ್ಲಿ ಬಂದ್ವಿ. ನಿಮ್ಮ ಮೇಲೆ ಮರ ಇದೆ ಮಗ, ಒಂದು ರೂಟು ಇಲ್ಲ ಮಗ, ಪವಾಡದಲ್ಲಿ ಮರ ನಿಂತಿದೆ. ಹೋಗಿ ಅಬ್ಸರ್ವ್ ಮಾಡಿ ಅಣ್ಣ ಎಷ್ಟು ದೂರ ಕರ್ಕೊಂಡ್ ಬಂದಿದ್ದಾನೆ, ಏನ್ ಕತೆ ಅಂತ ನಿಮ್ಗೆ ಗೊತ್ತಾಗತ್ತೆ ಮಗ, ನಾನು ಹೇಳ್ಬೇಕಂತಿಲ್ಲ. ಒಂದು ತಾಯಿ ಧ್ಯಾನ ಮಾಡಿರೋದು ಪಾರ್ವತಮ್ಮ, ರಾತ್ರಿಗ್ಲೆಲ್ಲ ಇಲ್ಲೇ ಕೂತ್ಕೊಂಡು ದೊಡ್ಡಕ್ಕ ಕೇಳು, ಕತೆ ಕೇಳು. ಒಂದು ಅಮ್ಮ ತಪಸ್ ಮಾಡಿದ್ದು ಪಾರ್ವತಮ್ಮ ಮೂರು ವರ್ಷ ರಾತ್ರಿಗ್ಲೆಲ್ಲ ನಲವತ್ತು ವರ್ಷದ ಹಿಂದೆ. ಪವರ್ಫುಲ್ ಜಾಗ, ಬೇಡ್ಕೊಳ್ಳಿ. ಹೋಯ್ ಆಯ್ತು. ಬಾ ಮಗ. ಒಳ್ಳೇದಕ್ಕ ನಾಗದೇವತೆ ಕುಂದಾಪುರ ಮಕ್ಕಳಿಗೆ, ನಿಮಗೂ, ಉಡುಪಿ ಅಂಕಲಿಗೂ, ಪಾಪುಗೂ ಎಲ್ಲರಿಗೂ ಒಳ್ಳೇದು ಮಾಡಬೇಕು. ವಿಶೇಷ ನಿಮಗೆಲ್ಲ ಸರ್ಪ್ರೈಸು, ಮೇಲೆ ಹೋಮ ಮಾಡಿದ್ದು ಸರ್ಪ್ರೈಸು, ಇದು ಸರ್ಪ್ರೈಸು. ಇದು ಪೂಜೆ ವರ್ಷಕ್ಕೊಂದ್ಸಲ ಮಾತ್ರ ತಾಯಿ, ಇವತ್ತು ಆಗಿದೆ. ಅಮ್ಮ ಒಳ್ಳೇದು ಮಾಡಲಿ. ಮೇಲೆ ಬಾವಲಿ ಮಗ, ನಿಮ್ಮ ಎರಡು ಮೂರು ಕಾರು, ಮಕ್ಕಳ ಬೈಕು, ನೂರೈವತ್ತು ಅಡಿ ಬಂದ್ವಿ ಮಗ. ಅಂತ ವಾಡಿಕೆ ಪರಂಪರೆ ಅಕ್ಕ, ಬರೋದು ಬಿಡೋದೆಲ್ಲ ನಾವು ಇಲ್ಲಿ ರಾತ್ರಿ ಇರಲ್ಲ, ಹೆಚ್ಚಂದ್ರೆ ನಾಲ್ಕೂವರೆ ತನಕ ಇರ್ತೀವಿ, ಅದು ಸಂಡೇ ಮಾತ್ರ. ಬಾಕಿ ಪೆಣ್ಣಲ್ಲಿ ಎರಡೂವರೆ ಮೂರು ಗಂಟೆ ಪಾಸ್ ಆಗಿಬಿಡ್ತೀವಿ. ಮತ್ತು ಅಮ್ಮನ ಮಹಿಮೆ ಅಕ್ಕ, ಮೇಲೆ ಮರ ಇದೆ, ಬೇರೆ ಬಂದಿಲ್ಲ, ಸರ್ಪದ ಮಾದರಲ್ಲಿ ಇಲ್ಲೇ ಇದೆ. ಕಮಲಶಿಲೆ ಅಂತ ಹೆಸರು ಬರ್ಲಿಕ್ಕೇನೆ ಈ ಗುಹೆ ಕಾರಣ ಅಕ್ಕ. ಮನುಷ್ಯ ಮಾಡಿರೋದಲ್ಲ, ದೈವ ನಿರ್ಮಿತ ಮಾಡಿರೋದು. ಆ ಬೆಂಕಿ ಕಾಯಿಸ್ಕೊಳ್ಳೋಕ್ಕೆ ರಾತ್ರಿ ಒಂದು ಹುಲಿ ಬರುತ್ತಂತ ವಾಡಿಕೆ, ಇವತ್ತಿನದಲ್ಲ, ಅನುದಿನ ಬರುತ್ತೆ. ಅದು ನಾವು ನೋಡೋದಿಲ್ಲ. ನಾಲ್ಕು ನಾಲ್ಕೂವರೆ ಪಾಸ್ ಆಗ್ತೀವಿ. ವಿಭೂತಿ ಹಚ್ಕೊಳ್ಳಿ, ಒಳ್ಳೇದಾದ ಮೇಲೆ ಈ ತಾಯಿ ಹತ್ರ ಮತ್ತೆ ಬನ್ನಿ, ಒಳ್ಳೇದಾಗಲಿ. ತೀರ್ಥ ಕುಡ್ದಿದ್ದೀರಾ, ನಾಗದೋಷ ಏನೋ ದೋಷ ಇದ್ದರೆ ರಿಮೂವ್ ಮಾಡುತ್ತೆ. ದೇವ್ರ ಮುಂದೆ ಯಾರೂ ದೊಡ್ಡವರಿಲ್ಲ, ಅವನು ಅಂದಿಗರು ಸಂಬಂಧಿಕರು ಹಣ ಐಶ್ವರ್ಯ ಇದ್ರೆ ಮಾತಾಡಿಸ್ತಾರೆ, ಭಗವಂತ ಯಾವತ್ತೂ ಕಾಪಾಡ್ತಾನೆ, ಬೇಡ್ಕೊಳ್ಳಿ. Thank you. Kailasa.
ಈ ಗುಹೆಯ ಒಳಗೆ ಮಾರ್ಗದರ್ಶಕರ ಅಥವಾ ಗೈಡ್ಗಳ ಸಹಾಯವಿಲ್ಲದೆ ಹೋಗಲು ಕಷ್ಟ ಸಾಧ್ಯವಾಗಿದ್ದು, ಗೈಡ್ಗಳ ಸಹಾಯದಿಂದ ಗುಹೆಯ ಒಳಗೆ ನೋಡಬಹುದು. ಜೊತೆಗೆ ಗುಹೆಯ ಪುರಾಣ ಹಾಗೂ ಸಂಪೂರ್ಣ ಮಾಹಿತಿಯನ್ನು ತಿಳಿಯಬಹುದು.
ಹಚ್ಚ ಹಸುರಿನ ಊರಿನ ನಡುವೆ ಪ್ರಶಾಂತವಾಗಿರುವ ತಾಣ ಕಮಲಶಿಲೆಗೆ ಭೇಟಿ ಕೊಟ್ಟು ದೇವಿಯ ದರ್ಶನ ಪಡೆದು ಕೃತಾರ್ಥರಾಗಿ, ಜೊತೆಗೆ ಅಲ್ಲಿಯೇ ಸಮೀಪದಲ್ಲಿರುವ ಆದಿಸ್ಥಳವಾದ ಸುಪಾರ್ಶ್ವ ಗುಹಾಲಯಕ್ಕೂ ಸಹ ಭೇಟಿ ಕೊಟ್ಟು ದೇವನಿರ್ಮಿತ ಗುಹೆಯ ನಿಗೂಢತೆಯನ್ನು ನೋಡಿ ಪಾವನರಾಗಿ. ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆಯೇ ಲೈಕ್, ಕಮೆಂಟ್, ಶೇರ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. Thank you friends.